ಇದರಲ್ಲಿ ಎರಡು CAMERA ಇದೆ, ಡ್ಯೂಯಲ್ CAMERA. ಒಂದು ಮೇಲ್ಗಡೆದು ಫಿಕ್ಸೆಡ್, ಕೆಳಗಡೆದು ರೊಟೇಷನ್ನು. ಇದು ಆಟೋ ರೊಟೇಟು. ಯಾವುದೇ ಒಬ್ಬ ವ್ಯಕ್ತಿ CAMERA ಕಣ್ಣಿ ಫೋಕಸ್ ಆಗ್ತಿದ್ದಂಗೆ ಮತ್ತೆ CAMERA ಅವ್ರು ಯಾವ ಕಡೆ ಹೋಗ್ತಾರೆ ಆ ಕಡೆ ರೊಟೇಟ್ ಆಗ್ತಿರುತ್ತೆ. ಇದು ಎಲ್ಲೂ ಸಿಗೋದಿಲ್ಲ, ಕೇವಲ hightech C C T V and electricals ನಮ್ಮ ಕಡೆಯಿಂದ ಮಾತ್ರ. ಆಲ್ ಓವರ್ ಕರ್ನಾಟಕ ನಾವು ಸಪ್ಲೈ ಕೊಡ್ತಿದ್ದೀವಿ. ನಿಮ್ಮ ಮನೆಯಲ್ಲೋ ಇಲ್ಲ ಹೊರದೇಶದಲ್ಲೋ ಎಲ್ಲೋ ಒಂದು ಕಡೆ ಕೂತ್ಕೊಂಡು ನಿಮ್ಮ ತೋಟನ ಸಂಪೂರ್ಣವಾಗಿ ನೀವು ಲೈವಲ್ಲಿ ವೀಕ್ಷಣೆ ಮಾಡ್ಬೋದು. ನಿಮ್ಗೆ ಯಾವ ರೀತಿ CAMERA ಬೇಕು, ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು. ನಿಮ್ಗೆ ಯಾವ ರೀತಿ CAMERA ಬೇಕು, ಯಾವ ಮಾಡಲ್ ಬೇಕು, ಅದ್ರ ಮೇಲೆ ರೇಟು ಡಿಪೆಂಡ್ ಆಗ್ತಾ ಹೋಗ್ತಿರುತ್ತೆ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಶಿವು ಅಂತೇಳಿ. ಏನು ನಾವು ಹೊಸದಾಗಿ ಬಂದಿದ್ದೀವಿ hightech C C T V and electricals ಅಲ್ಲಿ ಅಂತ ನೋಡ್ತಿದ್ದೀರಾ, ಅದೇ ನಮ್ಮ ಸ್ಪೆಷಾಲಿಟಿ. ನೋಡ್ರಿ, ನಮ್ಮ CAMERA ಬಂದು ನಿಮಗೆ ಡ್ಯೂಯಲ್ CAMERA. ಒಂದು CAMERA ಬಂದು ಫಿಕ್ಸೆಡ್ CAMERA, ಮತ್ತೊಂದು ಬಂದು ರೊಟೇಟ್ CAMERA ಕೆಳಗಡೆದು. ಇವೆರಡು ಕ್ಯಾಮ್ರಾಗಳು ನಿಮ್ಗಿದ್ರೆ ನಿಮ್ಮ ತೋಟ ಸಂಪೂರ್ಣವಾಗಿ ತ್ರೀ ಸಿಕ್ಸ್ಟಿ ರೊಟೇಟಲ್ಲಿ ಎಲ್ಲ ಕವರ್ ಆಗುತ್ತೆ. ಮತ್ತೆ ನೀವು ಮ್ಯಾನ್ಯುಯಲಲ್ಲಿ ಏನು ಮಾಡ್ತಿದ್ರಿ ಆಟೋ ರೊಟೇಟು, ಅದನ್ನ ಮಾಡಂಗಿಲ್ಲ. ಇದು ಕಂಪ್ಲೀಟು ಡೈರೆಕ್ಟು ಆಟೋ ರೊಟೇಟ್ ಆಗುತ್ತೆ. ಮತ್ತು ನಿಮಗೆ ನಾಲ್ಕು ದಿಕ್ಕುಗಳು ನಿಮ್ಮ ತೋಟದ್ದು ಏನೈತೆ ಕಂಪ್ಲೀಟು ರೆಕಾರ್ಡ್ ಇದ್ರಲ್ಲಿ ಸಿಗುತ್ತೆ. ಮತ್ತು ಎಂದಿನಂತೆ ನಮ್ಮದು ಪ್ಯಾನಲ್ಲು ನೋಡ್ರಿ, ಕಸ್ಟಮೈಸ್ ಪ್ಯಾನಲ್ ಇರುತ್ತೆ. ನಿಮಗೆ ತರ್ಟಿ ವಾಟ್ಸ್ ಪ್ಯಾನಲ್ ಬರುತ್ತೆ. ಮತ್ತು ಒಂದು ಮೀಟ್ರ್ ಬಾಕ್ಸು, ನಮ್ಮ ಕೆಲವೊಂದು ಇಕ್ವಿಪ್ಮೆಂಟ್ಸ್ ಎಲ್ಲ ಬಾಕ್ಸ್ ಒಳಗಡೆ ಇರುತ್ತೆ. ಯಾವುದೇ ರೀತಿಯಾದಂತಹ ಮಳೆ ಬರಲಿ, ಚಂಡಮಾರುತ ಬರಲಿ, ಬಿರುಗಾಳಿ ಬರಲಿ, ಯಾವುದೇ ರೀತಿಯಾದಂಥ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಆ ಥರ ನಾವು ಕ್ಲಾಂಪ್ ಸಿಸ್ಟಮ್ ಮಾಡಿ ನಾವೇ ಅಸೆಂಬಲ್ ಮಾಡಿ ಹಾಕ್ತಿರೋದು. ಆಲ್ ಓವರ್ ಕರ್ನಾಟಕ ನಾವು ಸಪ್ಲೈ ಕೊಡ್ತಿದ್ದೀವಿ. ಸೊ ನಮಗೆ ಸದಾಕಾಲ ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ರೆ ನಾವು ಇನ್ನೂ ಹೆಚ್ಚಿನದಾಗಿ ಯಾವ್ಯಾವ ಅಪ್ಡೇಟೆಡ್ ಕ್ಯಾಮ್ರಾಗಳು ಬರ್ತವೆ ಅವನ್ನೆಲ್ಲ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾನೆ ಇರ್ತೀವಿ. ನೋಡಿ ಸ್ನೇಹಿತರೆ, ಇದರಲ್ಲಿ ಎರಡು CAMERA ಇದೆ, ಡ್ಯೂಯಲ್ CAMERA. ಒಂದು ಮೇಲ್ಗಡೆದು ಫಿಕ್ಸೆಡ್, ಕೆಳಗಡೆದು ರೊಟೇಷನ್ನು. ಈಗ ಕೆಲವೊಬ್ರು ರೈತರು ಏನು ಮಾಡ್ತಿದ್ರು, ರೊಟೇಟ್ ಮಾಡ್ಕೊಳೋದಕ್ಕೆ ಮ್ಯಾನ್ಯಲ್ ಪಿ ಟಿ ಝೆಡ್ಗೆ ಹೋಗಿ ರೊಟೇಟ್ ಮಾಡ್ಕೊಬೇಕಿತ್ತು. ಬಟ್ ಇದರಲ್ಲಿ ಆ ರೀತಿ ಆಗೋದಿಲ್ಲ, ಇದು ಆಟೋ ರೊಟೇಟು. ಅದೇ ಆಟೋಮೆಟಿಕ್ ಯಾವುದೇ ಒಬ್ಬ ವ್ಯಕ್ತಿ CAMERA ಕಣ್ಣಿ ಫೋಕಸ್ ಆಗ್ತಿದ್ದಂಗೆ ಮತ್ತೆ CAMERA ಅವ್ರು ಯಾವ ಕಡೆ ಹೋಗ್ತಾರೆ ಆ ಕಡೆ ರೊಟೇಟ್ ಆಗ್ತಿರುತ್ತೆ. ಅದೇ ಈ five into five mega pixel ಕ್ಯಾಮ್ರಾದು speciality. ಇದು ಎಲ್ಲೂ ಸಿಗೋದಿಲ್ಲ, ಕೇವಲ hightech C C T V and electricals ನಮ್ಮ ಕಡೆಯಿಂದ ಮಾತ್ರ. ಆಲ್ ಓವರ್ ಕರ್ನಾಟಕ ನಾವು ಸಪ್ಲೈ ಕೊಡ್ತಿದ್ದೀವಿ. ನಾವು ಫ್ರಾಂಚೈಸಿನೂ ಮಾಡಿದ್ದೀವಿ. ಅಧಿಕೃತ ಮಾರಾಟಕ್ಕೆ ಯಾರಾದರೂ ಕೇಳಿದ್ರೆ ಕಾಲ್ ಮಾಡಿ, ನಮ್ಮ ಟೆಕ್ನಿಷಿಯನ್ಗೆ ಇಲ್ಲ ನಮ್ಮ ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ರೆ ನಾವು ಅವ್ರಿಗೂ ಡೀಲರ್ಶಿಪ್ ಕೊಡ್ತೀವಿ. ನೋಡಿ ಸ್ನೇಹಿತರೆ, ಈ CAMERA ಹಾಕ್ಸೋದ್ರಿಂದ ನಿಮ್ಗೆ ಏನು ಅನುಕೂಲ ಅಂತಂದರೆ, ನೀವು ಎಲ್ಲೋ ಕುಂತ್ಕೊಂಡು ನಿಮ್ಮ ಮನೆಯಲ್ಲೋ ಇಲ್ಲ ಹೊರದೇಶದಲ್ಲೋ ಎಲ್ಲೋ ಒಂದು ಕಡೆ ಕುತ್ಕೊಂಡು ನಿಮ್ಮ ತೋಟನ ಸಂಪೂರ್ಣವಾಗಿ ನೀವು ಲೈವಲ್ಲಿ ವೀಕ್ಷಣೆ ಮಾಡ್ಬೋದು. ನಿಮಗೆ ಇದು ಉಪಯುಕ್ತತೆ ಏನಕ್ಕೆ ಅಂತಂದರೆ, ಈಗ ಕೆಲವೊಬ್ರು ಯಾರಾದರೂ ತೋಟಕ್ಕೆ ಬರ್ತಾರೆ, ಕಳ್ಳರು ಆರ್ದು ಇರ್ದು ಕಾಟಗಳು ಇರ್ತವೆ, ಅವೆಲ್ಲ ನಿಮಗೆ ಕಂಟ್ರೋಲ್ ಆಗುತ್ತೆ. ಮತ್ತೆ ನಿಮ್ಮ ತೋಟಕ್ಕೆ ಸಂಪೂರ್ಣ ರಕ್ಷಣೆ ನಮ್ಮ CAMERA ಮುಖಾಂತರ ಸಿಗುತ್ತೆ. ಕೆಲವೊಬ್ರು ವೀಕ್ಷಕರು ನಮಗೆ ಕೇಳ್ತಿರ್ತಾರೆ, ಮೂರು ಸಾವಿರ, ಐದು ಸಾವಿರ, ಆರು ಸಾವಿರ, ಏಳು ಸಾವಿರಕ್ಕೆಲ್ಲ CAMERA ಸಿಗುತ್ತೆ ಅಂತ. ನೋಡಿ ಸ್ನೇಹಿತರೆ, ಈ ಥರ ಸೆಟಪ್, ಈ ಥರ ಅಸೆಂಬ್ಲಿ ಬೇರೆ ಯಾವ ಸಿ ಸಿ ಟಿ ವಿಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಮ್ಮದು ಕಂಪ್ಲೀಟ್ ಸೆಟಪ್ ಇರುತ್ತೆ. ಒಂದು ಸೋಲಾರ್ ಪ್ಯಾನಲ್ಲು, ಒಂದು ಮೀಟ್ರ್ ಬಾಕ್ಸು, ಮತ್ತು ಅದಕ್ಕೊಂದು ಎಕ್ಸ್ಟ್ರಾ ಟ್ವೆಲ್ ಎಚ್ ಬ್ಯಾಟ್ರಿ ಕೊಡ್ತೀವಿ. ನೋಡ್ರಿ, ಕ್ಲಾಂಪ್ ಸಿಸ್ಟಮ್ ಇರುತ್ತೆ. ನಮ್ಮಲ್ಲಿ ಪ್ರೈಸ್ ಬಂದು ಸಿಕ್ಸ್ಟೀನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಡಿಪೆಂಡ್ ಅಪಾನ್ ಮಾಡಲ್ಲು ಅಪ್ ಟು ನಮ್ಮ ಹತ್ರ ಟ್ವೆಂಟಿ ಟೂ ತೌಸಂಡ್ವರೆಗೂ ಕ್ಯಾಮ್ರಾಗಳು ಅವೈಲಬಲ್ ಇರುತ್ತೆ. ನಿಮ್ಗೆ ಯಾವ ರೀತಿ CAMERA ಬೇಕು, ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು. ನಿಮ್ಗೆ ಯಾವ ರೀತಿ CAMERA ಬೇಕು, ಯಾವ ಮಾಡಲ್ ಬೇಕು, ಅದ್ರ ಮೇಲೆ ರೇಟು ಡಿಪೆಂಡ್ ಆಗ್ತಾ ಹೋಗ್ತಿರುತ್ತೆ. ನೋಡಿ ಸ್ನೇಹಿತರೆ, ನಮ್ಮ hightech C C T V and electricals ಒಂದು ವಿಶೇಷತೆ ಏನು ಅಂತಂದರೆ, ನಮ್ಮದು ಐದು ವರ್ಷ ಗ್ಯಾರಂಟಿ.
ಐದು ವರ್ಷ ಗ್ಯಾರಂಟಿ. ಏ ಮಾದೇವಪ್ಪ, ನಿನಗೂ ಐದು ವರ್ಷ ಗ್ಯಾರಂಟಿ. ಏ ನಾರಾಯಣ ಸ್ವಾಮಿ, ನಿನಗೂ ಐದು ವರ್ಷ ಗ್ಯಾರಂಟಿ. ನಮ್ಮದು ಐದು ವರ್ಷ ಗ್ಯಾರಂಟಿ.
ಹೌದು ಹುಲಿಯ.